ಹಾಂ, ಸೂರ್ಯ ಅವರಾ?
ಹ್ಮ್.
ಸರ್, ನನ್ನ ಹೆಸರು ಸಂಪತ್ ಕುಮಾರ್ ಅಂತ.
ಹ್ಮ್.
ಸರ್, ಈ ಒಂದು ಒಂದು ಇನ್ಸಿಡೆಂಟ್ ನಡೆದಿತ್ತು ಒಂದು ಒಂದು ಹೋದ ತಿಂಗಳು 18ನೇ ತಾರೀಕು.
ಹ್ಮ್.
ನಾ ಡ್ರೈವರಾಗಿ ಇಲ್ಲಿ ಅಡ್ವರ್ಟೈಸ್ಮೆಂಟ್ ಮಾಡ್ತಾರಲ್ಲ ಗಾಡಿ,
ಹ್ಮ್.
ಆ ಗಾಡಿಗೆ ಚಿತ್ರದುರ್ಗಕ್ಕೆ ಬಂದಿದ್ದೆ. ಚಿತ್ರದುರ್ಗದಲ್ಲಿ ಅಡ್ವರ್ಟೈಸ್ಮೆಂಟ್ ಮಾಡ್ತಾಯಿದ್ದೆ.
ಹ್ಮ್.
ಅಲ್ಲಿ ಮಾಡ್ತಾ ಇರ್ಬೇಕಾದ್ರೆ ಏನಾಗುತ್ತೆ, ಒಂದು ಕಡೆ ಒಂದು ರೂಟಲ್ಲಿ ಹೊಸದುರ್ಗ ಈ ಇಳ್ಕಲ್ಗೆ ಕಳಿಸಿರ್ತಾರೆ ನನ್ನ, ಅಲ್ಲಿ ಅಡ್ವರ್ಟೈಸ್ಮೆಂಟ್ ಮಾಡ್ಕೊಬನ್ನಿ ಅಂತ ಚಿತ್ರದುರ್ಗದಿಂದ.
ಏನು ಅಡ್ವರ್ಟೈಸ್ಮೆಂಟು?
ಇದು ರಾಲಿ ಫ್ಯಾನ್ ಅಡ್ವರ್ಟೈಸ್ಮೆಂಟು.
ಯಾವುದು?
ರಾಲಿ ಫ್ಯಾನ್ ಅಂತ.
ರ್ಯಾಲಿ ಫ್ಯಾನ್ ಅಂದ್ರೆ?
ಮಾಮೂಲಿ ಬಜಾಜ್ ಫ್ಯಾನು, ಆಮೇಲೆ ಉಷಾ ಫ್ಯಾನ್ ಬರುತ್ತಲ್ಲ,
ಹ್ಮ್ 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 ಹ್ಮ್.
ಅದೇ ಥರ ಇದು ರಾಲಿ ಕಂಪ್ನಿ ಅಂತ.
Ceiling fan?
ಹಾಂ, ಹೌದು.
ಓಕೆ.
ನಾನು ಅಲ್ಲಿ ಹೋಗಿರ್ತೀನಿ, ಮಾಡ್ಕೊಂಡು ಒಂದು ಹೊಸದುರ್ಗ ಮುಗಿಸ್ಕೊಂಡು ಚಿತ್ರದುರ್ಗಕ್ಕೆ ಹೋಗಿರ್ತೀನಿ ಒಂದು 10 ಗಂಟೇಲಿ.
ಹ್ಮ್.
ರಾತ್ರಿ 10 ಗಂಟೇಲಿ ಮಳೆ ಬರ್ತಾ ಇರುತ್ತೆ, ಹಂಗಾಗಿ ಅಲ್ಲಿ ದೇವಸ್ಥಾನದ ಹತ್ರ ಗಾಡಿ ಹಾಕೊಂಡಿರ್ತೀನಿ.
ಹ್ಮ್.
ಅಲ್ಲೇ ಪಕ್ಕದಲ್ಲಿ ಪೊಲೀಸ್ ಸ್ಟೇಷನ್ ಇರುತ್ತೆ.
ಸರಿ.
ಅಲ್ಲಿರುತ್ತೆ. ಏನು ಮಾಡ್ತೀನಿ, ಮಳೆ ಬರುತ್ತೆ, ಹಂಗಾಗಿ ಗಾಡಿಲೇ ಕೂತಿರ್ತೀನಿ.
ಹ್ಮ್.
ಏನು ಮಾಡ್ತಾ ಒಂದು 11:45 ಗಂಟೆ ಗಾಡಿಲೇ ಕೂತಿರ್ತೀನಿ.
ಹ್ಮ್.
ಆಮೇಲೆ ಹುಚ್ಚೆ ಒಯ್ಬೇಕು ಅಂತೇಳಿ ಅಲ್ಲೇ ದೇವಸ್ಥಾನದಲ್ಲಿ ಮಲ್ಕೊಳ್ಳೋಣ ಅಂತೇಳಿ ಅಲ್ಲೇ ರಗ್ಗಿಗೆಲ್ಲ ಮಡಗ್ಬಿಟ್ಟು ಹುಚ್ಚೆ ಒಯ್ಯೋಕ್ಕೆ ಅಂತ ಒಂದು ಸ್ಟೇಷನಿಂದ ಸ್ವಲ್ಪ ಮುಂದೆ ಹೋಗಿ, ಅಲ್ಲಿ ಮುಂದೆ ಹೋಗಿ ಹುಚ್ಚೆ ಹೊಯ್ದ್ಬಿಟ್ಟು ಇಲ್ಲಿಂದ ಹೋಯ್ತಾ ಇರ್ಬೇಕಾದ್ರೆ ಏನಾಗುತ್ತೆ, ಹೋಗ್ಬೇಕಾದ್ರೆ ಹುಚ್ಚೆ ಒಯ್ಯೋಕ್ಕೆ ಅಂತ.
ಹ್ಮ್. ಯಾಕೆ ಸ್ಟೇಷನ್ ಮುಂದೆನೆ ಹುಚ್ಚೆ ಹೋಗಿದ್ರಿ?
ಇಲ್ಲ, ಸ್ಟೇಷನ್ ಮುಂದೆ ಹುಚ್ಚೆ ಹೋದಿಲ್ಲ.
ಹಾ.
ಸ್ಟೇಷನಿಂದ ಮುಂದೆ ಒಂದು ರೋಡ್ ಐತೆ.
ಹಾ.
ಅದಕ್ಕೆಲ್ಲ ಹೇಳ್ತೀನಿ, ಆಮೇಲೆ ಕೇಳಿ.
ಹೇಳಿ.
ಅಲ್ಲಿ ಇಲ್ಲಿಂದ ಹೋಗ್ಬೇಕಾದ್ರೆ ಈ ಒಂದು ಸ್ಟೇಷನ್ ಬಾಗ್ಲು ಮುಂದೆಗಡೆನೇ ಹಾಡು ಹಾಡೋದು, ಡ್ಯಾನ್ಸ್ ಮಾಡೋದು ಮಾಡ್ತಾ ಇರ್ತಾರೆ, ಕುಣಿಯೋದು.
ಹಾ.
ಯಾರೋ ಒಂದು ಇಬ್ಬರು, ಅಂದರೆ ಬಟ್ಟೆ ಹಾಕೊಂಡಿರಲ್ಲ ಅವರು. ಪೊಲೀಸ್ ಪೊಲೀಸ್ ಬಟ್ಟೆ ಅಲ್ಲ, ಪೊಲೀಸ್ ಡ್ರೆಸ್ ಅದು.
ಬಟ್ಟೆನೇ ಹಾಕೊಳ್ದಿರ ಕುಣಿತಾರ?
ಪೊಲೀಸ್ ಸ್ಟೇಷನಲ್ಲಿ ನಡೆದಿರೋದು.
ಏನ್ ಬಟ್ಟೆ ಹಾಕೊಂಡಿರಲ್ಲ?
ಮಾಮೂಲಿ ಸಿವಿಲ್ ಬಟ್ಟೆ ಆಗ ಪೊಲೀಸ್ ಡ್ರೆಸ್ ಹಾಕೊಂಡಿರಲ್ಲ, ಮಾಮೂಲಿ ಮಾಮೂಲಿ ನಾರ್ಮಲ್ ಥರ ಇರ್ತಾರೆ.
ಅದನ್ನ ಹೇಳ್ಬೇಕು ನೀವು, ಬಟ್ಟೆನೇ ಹಾಕೊಂಡಿರಲ್ಲ ಅಂದ್ರೆ. ಹಾ, ನೆಕ್ಸ್ಟ್.
ಅಲ್ಲಿ ಹೋಗಿರ್ತಾರೆ, ಕುಣಿತಾ ಇರ್ತಾರೆ. ನಾನು ನೋಡ್ಕೊಂಡು ಹುಚ್ಚ ಹೋಗ್ಬಿಟ್ಟು ಮಲ್ಕದ ಅಂತ ಗಾಡಿಗೆ ಬರ್ತಾ ಇರ್ತೀನಿ.
ಸರಿ.
ಅವ್ರು ನನ್ನ ನೋಡ್ತಾರೆ, ಕರೀತಾರೆ. ನಾನು ನೋಡ್ತೀನಿ ಅವ್ರನ್ನ.
ಹ್ಮ್.
ಅವರು ನನ್ನ ನೋಡ್ಬಿಟ್ಟು ಬಾಯ್ಲಿ ಅಂತ, ಅದೇ ಕುಣಿತಾ ಇದ್ದವರು, ಹಾಡು ಹಾಡ್ಕೊಂಡು ಕುಣಿತಾ ಇದ್ದವರು ಕರೀತಾರೆ ನನ್ನ.
ಹ್ಮ್.
ಏನು ಇಲ್ಲಿ ಏನು ಮಾಡ್ತಾ ಇದೀಯ ಅಂತ ಕೇಳ್ತಾರೆ.
ಹ್ಮ್.
ಇಲ್ಲ ಸರ್, ನಾನು ಹಿಂಗೆ ಅಡ್ವರ್ಟೈಸ್ಮೆಂಟ್ ಮಾಡೋಕೆ ಬಂದಿದ್ದೀನಿ,
ಹ್ಮ್.
ಬೆಳಿಗ್ಗೆ ಆದಮೇಲೆ ಹೋಗ್ತೀನಿ, ಇಲ್ಲೇ ಮಲಿಕತ್ತೀನಿ ಅಂತ ಹೇಳ್ತೀನಿ.
ಹ್ಮ್.
ಹ್ಞೂ ಸರಿ ಆಯಿತು ಹೋಗು ಅಂತ ಒಬ್ಬ ಹೇಳ್ತಾರೆ.
ಹ್ಮ್.
ಇನ್ನೊಬ್ರು ಕರೆದ್ಬಿಟ್ಟು ಏನು ಮಾಡ್ತಾರೆ, ಏ ಬಾರೋ ಇಲ್ಲಿ ಅಂತ ಹೇಳ್ಬಿಟ್ಟು ಇನ್ನೊಬ್ರು ಕರೀತಾರೆ.
ಹ್ಮ್. ಹ್ಮ್.
ಹಾಂ, ಕರೆದ್ಬಿಟ್ಟು ನೀನು ಯಾವ ಊರು ಏನು ಅಂತ ಕೇಳ್ತಾರೆ. ಹಿಂಗೆ ನಮ್ಮದು ಮಂಡ್ಯ ಊರು ಅಂತ ಹೇಳ್ತೀನಿ.
ಹ್ಮ್.
ನಿನಗೆ ಮಂಡ್ಯದಲ್ಲಿ ನಾಗ ಗೊತ್ತಾ, ಅವ್ರು ಗೊತ್ತಾ, ಇವ್ರು ಗೊತ್ತಾ ಅಂತ ಕೇಳ್ತಾರೆ.
ಹ್ಮ್.
ನಾನಿಲ್ಲ, ಅವ್ರು ಯಾರೂ ಗೊತ್ತಿಲ್ಲ ಅಂತ ಹೇಳ್ತೀನಿ.
ಹ್ಮ್.
ಆಮೇಲೆ ನಿನಗೆ ಅಂಬರೀಷ್ ಗೊತ್ತಾ ಅಂತ ಕೇಳ್ತಾರೆ.
ಹ್ಮ್.
ಅಂಬರೀಷ್ ಯಾರಿಗೂ ಗೊತ್ತಿಲ್ಲ, ಎಲ್ಕ ಗೊತ್ತಿರೋ ಅಂಥ ವ್ಯಕ್ತಿನೇ ಅವರು ಅಂತ ಹೇಳ್ತೀನಿ.
ಹ್ಮ್.
ಆಮೇಲೆ ಒಬ್ರು ಅಜ್ಜಿನೂ ಕೂತ, ಮಳೆ ಬರ್ತಾ ಇರೋದ್ರಿಂದ ಅಜ್ಜಿನೂ ಸ್ಟೇಷನ್ ಮೆಟ್ಲು ಇರುತ್ತೆ ಸ್ಟೇಷನ್ ಹತ್ರ, ಆ ಅಜ್ಜಿನೂ ಕೂತಿರ್ತಾರೆ ಒಬ್ಬರು.
ಹ್ಮ್ ಹ್ಮ್
ನೋಡು ಸುಮಲತಾ ಇಲ್ಲೇ ಕೂತಿದ್ದಾರೆ ನೋಡು ಅಂತೇಳಿ ಹೇಳ್ತಾ ಇರ್ತಾರೆ.
ಹ್ಮ್
ನಾನು ಇವರು ಏನೋ ಮೆಂಟಲ್ ಥರ ಮಾತಾಡ್ತಾರೆ ಅನ್ಕೊಂಡು ಸರಿ ಅಂದ್ಬಿಟ್ಟು ನಾನು ಗಾಡಿ ಹತ್ರ ಹೋಗ್ತಾ ಇರ್ತೀನಿ.
ಹ್ಮ್. ಸರಿ.
ಗಾಡಿ ಹತ್ರ ಹೋಗಿ ಮಲ್ಕೊಳಕ್ಕೆ ಹೋಗ್ತಾ ಇರ್ತೀನಿ. ಅಷ್ಟೊತ್ತಿಗೆ ಏನು ಮಾಡ್ತಾರೆ, ತಿರ್ಗಾ ಕರೆದು ಕೆಟ್ಟದಾಗೆ ಬೈತಾರೆ.
ಸುಮ್ಮನೆ ಏನಕ್ಕೆ ಕರೆದು ಕೆಟ್ಟದಾಗ ಬೈತಾರೆ ನಿಮಗೆ?
ಅಂದರೆ ಅದೇ ಅದು ಗೊತ್ತಾಗ್ತಾಯಿಲ್ಲ ಅದೇನೇ ಏನು ಅಂತ. ಕುಡ್ದಿದ್ರು ಅವ್ರು ಆಲ್ರೆಡಿ, ಇಬ್ಬರು ಕುಡ್ದಿದ್ರು.
ಹ್ಮ್ ಸರಿ.
ಕುಡ್ದಿದ್ರು ಮತ್ತೆ ಇಬ್ಬರು.
ಎಷ್ಟು ಜನ ಕುಣಿತಿದ್ರು ಅಲ್ಲಿ? ಇಬ್ಬರೇ ಯಾಕೆ ಕುಣಿತಾ ಇದ್ರು? ಅವ್ರೇನು ಹುಚ್ಚರ?
ಅದೇ ಅದು ಇದು ಪೊಲೀಸ್ನವ್ರು SP ಅವ್ರಿಗೆ ಹೇಳ್ದಲ್ಲಿ ಇದು ನಂಬಲಿಲ್ಲ ಅವರೂ.
ಹಾಂ.
ಅದೇನಾಗುತ್ತೆ ಜೋರಾಗಿ
ಹಾಡು ಹಾಕಿದ್ರಾ? ಹಾಡು ಹಾಕಿದ್ರಾ?
ಮಾಮೂಲಿ ಬಾಯಲ್ಲೇ ಹೇಳ್ಕೊಂಡು ಹಾಡ ಯಾವುದೋ ರಾಜ್ಕುಮಾರ್ದು ಹಾಡ್ತಾಯಿದ್ರು.
ಹ್ಮ್
ಅದು ಹಾಕೊಂಡು ಕುಣಿತಾಯಿದ್ರು ಇಬ್ಬರು.
ಹ್ಮ್
ನಾನು ಗಾಡಿ ಹತ್ರ ಹೋಯ್ತಾ ಇರ್ತೀನಿ, ಅಷ್ಟೊತ್ತಲ್ಲಿ ಕೆಟ್ಟದಾಗಿ ಸೌಂಡ್ ಆಗುತ್ತೆ ಬೈಯೋ ಥರ.
ಹ್ಮ್
ಬಂದು ಸೂಳೆ ಮಗನೇ ಅಂತ ಬೈತಾರೆ ನನಗೆ. ಗಾಡಿ ಹತ್ರ ವಾಪಸ್ ಬರ್ತೀನಿ ನಾನು.
ಹ್ಮ್
ನಾನು ಕೇಳ್ತೀನಿ, ಏನಕ್ಕೆ ಬೈತಾಯಿದ್ದೀರಾ, ನಾನೇನು ಮಾಡಿದೆ ನಿಮಗೆ ಅಂತ ಹೇಳ್ತೀನಿ.
ಹ್ಮ್
ಹಂಗಾರೆ ಏನೋ ಏನೋ ಮಾಡ್ತೀಯಾ ನೀನು ಸೂಳೆ ಮಗನೇ, ಹಂಗೆ ಹಿಂಗೆ ಅಂತ ಬೈತಾರೆ.
ಹ್ಮ್
ನನಗೂ ಕೋಪ ಬರ್ತದೆ, ನಾನು ಬೈತೀನಿ ಹಂಗೇನೆ, ಸೂಳೆ ಮಗನೇ ಏನು ಮಾಡ್ತೀಯ ನೀನು ಅಂತ ನಾನು ಬೈತೀನಿ.
ಹ್ಮ್
ಅಷ್ಟರಲ್ಲಿ ಏನು ಮಾಡ್ತಾರೆ, ಹೊಡ್ಯಕ್ಕೆ ಬರ್ತಾರೆ ನನಗೆ.
ಹ್ಮ್
ಹೊಡ್ಯಕ್ಕೆ ಬಂದಾಗ ಏನು ಮಾಡ್ತಾರೆ, ಒಂದು ಏಟು ಹೊಡಿತಾರೆ ನನಗೆ.
ಹ್ಮ್
ಏನು ಮಾಡ್ತಾರೆ, ಅಷ್ಟೊತ್ತಿಗೆ PC ಬಂದು ನಾನು ಒಂದು ಏಟು ಹೊಡಿತೀನಿ ಅವ್ರಿಗೆ.
ಹ್ಮ್
ಆಮೇಲೆ PC ಬಂದು ನನ್ನ ಹಿಡ್ಕೊತಾರೆ ಒಬ್ಬರು PC.
ಹ್ಮ್ ಅವ್ರು ಯೂನಿಫಾರ್ಮೇ ಹಾಕಿಲ್ವಲ್ಲ, PC ಅಂತ ಹೆಂಗ್ ಗೊತ್ತಾಗುತ್ತೆ ನಿಮ್ಗೆ?
ಹಿಡ್ಕೊಂಡಾಗ ಏನು ಮಾಡ್ತಾರೆ ಆವಾಗ ಇನ್ನೊಬ್ರು PC ಇದ್ದ, ಮಾಮೂಲಿ PC ಇರ್ತಾರಲ್ಲ ನೈಟು PC ಅವರು.
ಟೋಟಲ್ ಎಷ್ಟು ಜನ ಇದ್ರು?
ಒಟ್ಟಲ್ಲಿ ಒಂದು 7-8 ಜನ ಏನೋ ಇದ್ರಲ್ಲ, ಒಂದು 4-5.
ಆವಾಗಲೇ ಇಬ್ಬರು ಅಂತ ಹೇಳಿದ್ರೆ ಇವಾಗ ಹೆಂಗೆ 7-8 ಜನ ಬಂದ್ರು?
ಅಲ್ಲ, ಡ್ರೆಸ್ ಹಾಕಿರೋರು ಮಾಮೂಲಿ ಒಳಗಡೆ 4-5 ಜನ ಇದ್ದರು
ಸರಿ, ಎಲ್ಲಿ ಒಳಗಡೆ ಅಂದ್ರೆ ಎಲ್ಲಿ?
ಮಾಮೂಲಿ ಸ್ಟೇಷನ್ ಒಳಗಡೆನೆ.
ಸ್ಟೇಷನ್ ಇಂದ ಎಷ್ಟು ದೂರದಲ್ಲಿ ಇವರಿದ್ರು?
ಅಲ್ಲೇ ಪಕ್ಕ ಸ್ಟೇಷನ್ನಿಂದ ಅಲ್ಲೇ ಪಕ್ಕದಲ್ಲೇ ದೇವಸ್ಥಾನ ಐತೆ.
ಹ್ಮ್
ಸಿಟಿ ಪೊಲೀಸ್ ಸ್ಟೇಷನ್ ಹತ್ರನೇ, ಅಲ್ಲಿ ಮೇನ್ ರೋಡಲ್ಲೇ
ಹ್ಮ್
ಹತ್ರನೇ ದೇವಸ್ಥಾನ ಐತೆ.
ಸರಿ.
ಅಲ್ಲಿ ಸ್ಟೇಷನ್ ಮುಂದೆನೇ ಅದು ಗಲಾಟೆ ಆಗೋದು ನಮಗೆ.
ಹ್ಮ್
ಏನು ಮಾಡ್ತಾರೆ, ನನ್ನ PC ಒಬ್ರು ಹಿಡ್ಕೊತಾರೆ. ಆಗ ಚಪ್ಲಿಲಿ ಬಂದು ನನಗೆ ಹೊಡಿತಾರೆ, ಹಿಂದಗಡೆ ಚಪ್ಲಿಲಿ ಬಂದು ಹೊಡಿತಾನೆ.
ಯಾರು ಚಪ್ಪಲಿ ಹೊಡೆಯೋದು?
ಮಾಮೂಲಿ ಅದೇ ಗಲಾಟೆ ಬೈದ್ನಲ್ಲ, ಕೆಟ್ಟದಾಗಿ ಬೈದ್ನಲ್ಲ ಅವರು.
ಹ್ಮ್
ನಾನು ಮಾಡ್ತಾರೆ ಅದೇ ಚಪ್ಪಲಿ ಕಿತ್ಕೊಂಡು ನಾನು ಚಪ್ಪಲಿ ಹೊಡಿತೀನಿ ಒಂದು.
ಸರಿ.
ಹಾಗೇನಾಗುತ್ತೆ, PC ಏನು ಮಾಡ್ತಾರೆ, ನನ್ನ ಏಯ್ ಬೇಡ ಏನು ಗಲಾಟೆ ಮಾಡೋಕೆ ಹೋಗ್ಬೇಡ, ಕುಡ್ದಿದ್ದಾರೆ, ಗಲಾಟೆ ಏನು ಮಾಡೋಕೆ ಬೇಡ ಅಂದ್ಬಿಟ್ಟು ನನ್ನ ಕರ್ಕೊಂಡು ಹೋಗ್ತಾರೆ ಸ್ಟೇಷನ್ ಒಳಗಡೆಗೆ.
ಹ್ಮ್ ಹ್ಮ್
ಕರ್ಕೊಂಡು ಹೋದಾಗ ಏನು ಮಾಡ್ತಾರೆ, ಸರಿ ಏನೋ ಆಗೋದು ಆಗೋಯ್ತು, ಅವರು ಅದೇನೋ ಅಧಿಕಾರಿ ಅವರೂ ಏನೋ ಕುಡ್ದು ಹಿಂಗೆ ಮಾಡಿದ್ದಾರೆ, ಹೋಗ್ಲಿ ಸುಮ್ಮನಿರು, ಬೆಳಿಗ್ಗೆ ಆರಾಮಾಗಿ ಇಲ್ಲಿದ್ದು ಬೆಳಿಗ್ಗೆ ಹೋಗು ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಾರೆ. ಒಳಗಡೆ ಒಂದು 3 ಜನ ಪೊಲೀಸ್ನವರು, 3-4 ಜನ ಇರ್ತಾರೆ. ಅವ್ರೇನು ಮಾಡ್ತಾರೆ ಕೇಳ್ತಾರೆ ನನ್ನ, ಯಾವ ಊರು ಏನು ಯಾಕೆ ಗಲಾಟೆ ಮಾಡ್ಕೊಂಡು ನೀನು ಅಂತ ಕೇಳ್ತಾರೆ ನನ್ನ. ಅವ್ರು ನೋಡ್ತಾ ಇರ್ತಾರೆ, ನೋಡ್ದಿರಂಗೆ ಇರ್ತಾರೆ ಅವ್ರು ಅಷ್ಟೇ. ಹಿಂಗೆ ನಾನು ನಮ್ಮೂರು ಮಂಡ್ಯ, ಈ ಥರ ಹಿಂಗೆ ಅಡ್ವರ್ಟೈಸ್ಮೆಂಟ್ ಮಾಡಕ್ಕೆ ಬಂದಿದ್ದೆ, ಈ ಥರ ಅಂತ ಹೇಳಿ ಅಡ್ರೆಸ್ ಹೇಳ್ತಾರೆ, ಹೇಳ್ತೀನಿ ಅಷ್ಟೇ. ಆಮೇಲೆ ಏನು ಮಾಡ್ತಾರೆ, ತಿರ್ಗಾ ಅವರು ಗಲಾಟೆ ಮಾಡಿದವರು ಈಚೆ ಗಲಾಟೆ ಮಾಡೋರು ತಿರ್ಗಾ ಒಳಗಡೆ ಬಂದು ಕೆಟ್ಟದಾಗಿ ಬೈತಾರೆ ನನಗೆ. ಕೆಟ್ಟದಾಗಿ ಬೈತಾ ಇದ್ರು ಕೂಡ ಅಲ್ಲಿ ಇದ್ದ ಪೊಲೀಸ್ನವ್ರು ಯಾರೂ ಮಾತಾಡಲ್ಲ. ಹಂಗೆ ಹಿಂಗೆ ಸೂಳೆ ಮಗನೇ, ನಿನಗೆ ಸ್ಟೇಷನ್ ಹತ್ರ ಜಾಗ ಕೊಟ್ಟಿರೋದು ನಾವು, ನೀನು ಸ್ಟೇಷನಲ್ಲೇ ಮಲಗ್ತೀಯ ನೀನು, ಹಂಗೆ ಹಿಂಗೆ ಅಂತ ಕೆಟ್ಟದಾಗಿ ಬೈತಾರೆ. ನಾನು ತಡ್ಕತೀನಿ ಅವಾಗ, ಏನು ಮಾತಾಡೋಕೆ ಹೋಗಲ್ಲ, ಸ್ಟೇಷನ್ ಅಲ್ಲ ಅಂದ್ಬಿಟ್ಟು ನಾನು ಏನು ಮಾತಾಡ್ದೇ ಸುಮ್ಮನೆ ಇರ್ತೀನಿ. ಇದ್ದಾಗ ಏನಾಗುತ್ತೆ, ಆಮೇಲೆ ಆಚೆಗೆ ಹೋಗೋ ಅಂದ್ಬಿಟ್ಟು ಹೋಗು ಅಂತಾರೆ, ಅವ್ರು ಯಾರೂ ಮಾತಾಡಲ್ಲ. ಸರಿ ಅಂದ್ಬಿಟ್ಟು ನಾನು ಆಚೆ ಹೋಯ್ತಾ ಇರ್ತೀನಿ. ಆಗ ಹಿಂದೆಗಡೆ ಬಂದು ಒಬ್ಬ ಇನ್ನೊಬ್ಬ ಕುಣಿತಾ ಇದ್ನಲ್ಲ, ಅವನು ಕತ್ತಿ ಪಟ್ಟಿ ಹಿಡ್ತಾನೆ, ಹಿಂದೆಗಡೆ ಕಾಲರ್ ಹಿಡ್ಕೊಂಡು ಹಿಡ್ಕೊತಾನೆ, ನಡಿ ಆಚೆಗೆ ಹೋಗು ಅಂತ. ಆಚೆಗೆ ಹೋಗಿದ್ಮೇಲೆ ಇನ್ನೊಬ್ಬ ಏನು ಮಾಡ್ತಾನೆ, ನನಗೆ ಹೆಗ್ಲ ಮೇಲೆ ರಪ್ ಅಂತ, ಸ್ಟೇಷನ್ ಒಳಗಡೆ ರಪ್ ಅಂತ ಹೆಗ್ಲ ಮೇಲೆ ರಪ್ ಅಂತ ಹೊಡಿತಾರೆ. ಸರಿ ಇನ್ನೇನು ಏನು ಮಾತಾಡೋದು ಬೇಡ ಅಂತೇಳಿ ನಾನು ಸರಿ ಆಚೆಗೆ ಹೋಗು ಅಂತ ಹೇಳಿ ಬೈದು ಆಚೆಗೆ ಹಾಕ್ತಾರೆ ನನ್ನ. ಇಲ್ಲಿ ನಿಲ್ಸ್ಬೇಡ ಗಾಡಿಯ, ನೀನು ಗಾಡಿ ಎತ್ಕೊಂಡು ಹೋಗು ಅಂತೇಳಿ ಇಬ್ಬರು ಈಚೆನೇ ಬರ್ತಾರೆ, ಅವ್ರು ನನ್ನ ಅಟ್ಟಾಡ್ಸ್ಕೊಂಡು ಈಚೆ ಬರ್ತಾರೆ. ಬಂದಾಗ ನಾನೇನು ಮಾಡ್ತೀನಿ, ಸ್ವಲ್ಪ ಹಂಗೆ ಮಳೆ ಬರ್ತಾ ಇರುತ್ತೆ, ಇನ್ನೇನು ಅವ್ರು ಗಾಡಿ ಎತ್ಕೋಗೋದು ಬೇಡ ಅಂತೇಳಿ ಜಗಳ ಮಾಡ್ತಾರೆ. ಇನ್ನು ಗಾಡಿ ಎತ್ಕೋಬೇಕಾದ್ರೆ ಇನ್ನು ಹಿಂದೆನೇ ಬರ್ತಾಯಿದ್ರು ನನ್ನ ಹತ್ರ, ಇನ್ನು ಹತ್ರನೇ ಜಗಳ ಮಾಡೋಕ್ಕೆ ಅಂತಲೇ ಬರ್ತಾಯಿದ್ರು. ಮತ್ತೆಲ್ಲಿ ಗಲಾಟೆ ಆಗುತ್ತೆ ಅಂತೇಳಿ ನಾನು ಏನು ಮಾಡ್ತೀನಿ, ಅಲ್ಲಿಂದ ಒಂದು ಅರ್ಧ ಕಿಲೋಮೀಟ್ರ್ ದೂರ ಹೋಗ್ಬಿಡ್ತೀನಿ ನಾನು. ಅವ್ರ ಹತ್ರ ಹೇಳ್ತೀನಿ, ಹೇಳ್ಬಿಟ್ಟು ಹೋಗ್ತೀನಿ, ಇಲ್ಲ ನನ್ನ ಗಾಡಿ ಬೆಳಿಗ್ಗೆ ಎತ್ಕೊಂಡು ಹೋಗ್ತೀನಿ ಅಂದ್ಬಿಟ್ಟು ಹೋಗ್ಬಿಡ್ತೀನಿ ನಾನು. ಅಲ್ಲೊಂದು ಅಲ್ಲೇ ಅರ್ಧ ಕಿಲೋಮೀಟ್ರಲ್ಲಿ ದ್ವಾರಕಾ ಲಾಡ್ಜ್ ಅಂತ ಅಲ್ಲಿರುತ್ತೆ, ಅಲ್ಲಿ ಹತ್ರ ಮಳೆ ಬರ್ತಾ ಇರುತ್ತೆ, ಅಲ್ಲಿ ನಿಂತಿರ್ತೀನಿ ಹೋಗಿ. ಆವಾಗ ನಮ್ಮ ಗಾಡಿ ಓನರ್ಗೆ ಇನ್ಫಾರ್ಮ್ ಮಾಡ್ತೀನಿ, ಈ ಥರ ಆಯ್ತಣ್ಣ ಅಂತ ಹೇಳ್ತೀನಿ. ಅವ್ರು ಹೇಳ್ತಾರೆ, ಸರಿ ಅಲ್ಲಿ ಗಾಡಿ ನಿಲ್ಸೋಕೆ ಹೋಗ್ಬೇಡ. ಹಲೋ,
ಹೇಳಪ್ಪ ಹೇಳಪ್ಪ, ಕೇಳಿಸ್ಕೊಳ್ತಾ ಇದ್ದೀನಿ, ಇಂಟ್ರೆಸ್ಟ್ ಆಗಿ.
ಗಾಡಿ ಅಲ್ಲಿ ನಿಲ್ಲಿಸ್ಬೇಡ, ಎಲ್ಲಾರ ಬೇರೆ ಕಡೆ ಹಾಕು, ಆಮೇಲೆ ಏನೋ ಗಾಡಿ ಗಿಡಿ ಏನೋ ತೊಂದರೆ ಕೊಡ್ತಾರೆ ಅವರು ಅಂತ ಹೇಳ್ತಾರೆ. ಸರಿ ಆಯ್ತು ಅಂದ್ಬಿಟ್ಟು ನಾನು ಏನು ಮಾಡ್ತೀನಿ, ಮಳೆ ನಿಂತು ನಿಲ್ಲಲ್ಲ ಮಳೆ, ಹಂಗಾದ್ರೆ ಬಂದು ನಾನು ವಾಪಸ್ ಬರ್ತೀನಿ. ಒಂದು ಗಂಟೆ ಅಷ್ಟ್ರಲ್ಲಿ ಏನೋ ಬರ್ತೀನಿ. ಬಂದಾಗ ಅಲ್ಲ ಅದೇ ಗಾಡಿ ಹತ್ರ ನೋಡ್ತೀನಿ, ಗಾಡೀಲಿ ಬೆಡ್ಶೀಟೆಲ್ಲ ದೇವಸ್ಥಾನ ಹತ್ರ ಹಾಸಿರ್ತೀನಲ್ಲ ಅದೆಲ್ಲ ಎತ್ಕೊಂಡು ಹೋಗಿದ್ದಾರೆ. ಆಮೇಲೆ ಡಾಕ್ಯುಮೆಂಟ್ಸ್ ಬುಕ್ಕು, ಗಾಡಿ ಬಾಡಿಗೆ ಹೊಡೆದಿರೋ ಬುಕ್ ಇರ್ತದಲ್ಲ ಅದನ್ನು ಎತ್ಕೊಂಡು ಹೋದ್ರೆ, ಒಂದು ಸ್ವಲ್ಪ ದುಡ್ಡು ಇಟ್ಟಿದ್ದೆ ಗಾಡೀಲಿ, ಅದನ್ನೆಲ್ಲ ಎತ್ಕೊಂಡು ಹೋಗಿರ್ತಾರೆ. ನಾನು ಬರ್ತೀನಿ, ಬಂದಾಗ ಅವ್ರು ಯಾರೂ ಇರಲ್ಲ. ಆಗ ನನ್ನ ಗಾಡಿ ಹತ್ರ ಬಂದಾಗ ಮಾಮೂಲಿ ಪೊಲೀಸ್ನವ್ರು ನೋಡ್ಬಿಟ್ಟು ನನ್ನ ಬಾಯಿ ಬಾಯಿಲಿ ಅಂತ ಕರೀತಾರೆ. ಸರಿ, ನಾನು ಏ ನೀವು ಜಗಳ ಮಾಡ್ತೀರಾ ಅಂದ್ಬಿಟ್ಟು ನಾನು ಹೋಯ್ತೀನಿ ವಾಪಸ್ ಅಂದ್ಬಿಟ್ಟು ಹಿಂದಕ್ಕೆ ಹೋಯ್ತಾ ಇರ್ತೀನಿ. ಆಗೇನು ಮಾಡ್ತಾರೆ, ಇಲ್ಲ ಬಾರೋ ಇಲ್ಲ ಬಾರೋ ಅಂತೇಳಿ ಅವರೇ ಓಡ್ ಬಂದು ನನ್ನ ಹತ್ರ ಮಾತಾಡ್ತಾರೆ. ಒಂದು 1 ಗಂಟೆ ರಾತ್ರಲ್ಲಿ. ಆಗ ಹಿಂಗೆ ಗಲಾಟೆ ಮಾಡಿದವ್ರು ಇಲ್ಲ ಹೋಗ್ಬಿಟ್ಟಿದ್ದಾರೆ, ಹಿಂಗೆ ಬುಕ್ಕು ಅವೆಲ್ಲ ಎತ್ಕೊಂಡಿದ್ದಾರೆ, ಸ್ಟೇಷನ್ ಒಳಗಡೆ ಐತೆ, ನೀನು ಬೆಳಿಗ್ಗೆ ಬಾ, ಬೆಳಿಗ್ಗೆ ಬಂದು ಪೊಲೀಸ್ ಇದು ಇನ್ಸ್ಪೆಕ್ಟರ್ ಬರೋಕ್ಕೆ ಮುಂಚೆನೇ ನೀನು ಇನ್ನೊಬ್ಬ ಅದೇ ಅದು ಮಾಮೂಲಿ PC ಇರ್ತಾರಲ್ಲ ಇನ್ನೊಬ್ರು ನೈಟ್ PC ಅವರು, ಅವ್ರು ಹೇಳ್ತಾರೆ ಇನ್ಸ್ಪೆಕ್ಟರ್ ಬರೋಕ್ಕೆ ಮುಂಚೆನೇ ಬಂದು ನೀನು ಎಲ್ಲ ಈಸ್ಕೊಂಡು ಹೋಗ್ಬಿಡು, ಆಮೇಲೆ ಇದು ಮಾಡ್ತಾರೆ ಅವೆಲ್ಲ ತೊಂದರೆ ಮಾಡ್ತಾರೆ ನಿನಗೆ ಅಂತ ಹೇಳ್ತಾರೆ. ಸರಿ ಅಂದ್ಬಿಟ್ಟು ನಾನು ಏನು ಮಾಡ್ತೀನಿ, ಗಾಡಿ ಎತ್ಕೊಂಡೋಗಿ ಅವರೇ ಅಡ್ರೆಸ್ ಹೇಳ್ತಾರೆ, ಸೆಲ್ ಪೆಟ್ರೋಲ್ ಬಂಕ್ ಹತ್ರ ಅಲ್ಲೋಗಿ ಅಲ್ಲಿ 24 ಅವರ್ಸ್ ಇರುತ್ತೆ ಓಪನ್, ಅಲ್ಲೋಗಿ ಮಲ್ಕೊ ಅಂತೇಳಿ ಕಳಿಸ್ತಾರೆ. ನಾನು ಮಳೆ ಅದೇ ಅವಾಗಲೂ ಮಳೆ ನಿಂತಿರಲ್ಲ, ಆಗಾದರೂ ನಾನು ಹೋಗಿ ಅಲ್ಲಿ ಸೆಲ್ ಪೆಟ್ರೋಲ್ ಬಂಕ್ ಹತ್ರ ಹೋಗಿ ಅಲ್ಲಿ ಉಳ್ಕೊತೀನಿ. ಉಳ್ಕೊಂಡು ಮಾಮೂಲಿ ಮಾರ್ನಿಂಗೆಲ್ಲ ಇದು ಪೊಲೀಸ್ ಕಂಪ್ಲೇಂಟ್ ಕೊಡಬೇಕು ಅಂತೇಳಿ ಅದೇ ನೈಟು ಕೂಡ ನಾನು 1 ಗಂಟೆ ರಾತ್ರಿ ಪೊಲೀಸ್ನವ್ರಿಗೆ ಫೋನ್ ಮಾಡ್ತೀನಿ ಹೆಲ್ಪ್ಲೈನ್ ನಂಬರ್ಗೆ ಪೊಲೀಸ್ ಇದಕ್ಕೆ. ಅವ್ರು ಹೋಗಿ ಅದೇ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡು ಅಂತ ಹೇಳ್ತಾರೆ. ಇಲ್ಲ ಅದೇ ಸ್ಟೇಷನಲ್ಲಿ ನಡೆದಿದೆ, ನಾನು ಹೆಂಗೆ ಕೊಡಲಿ ಅಂದಾಗ ಅವರು ಏನೂ ರೆಸ್ಪಾನ್ಸ್ ಮಾಡಲ್ಲ. ಸರಿ ಆಯಿತು ಅಂದ್ಬಿಟ್ಟು ನಾನು ಅವ್ರಿಗೆ ಇದು ಮಾಡೋಕೆ ಹೋಗಲ್ಲ. ಆಮೇಲೆ ನಾವು ಸ್ವಲ್ಪ ಮಾಮೂಲಿ ಪೆಟ್ರೋಲ್ ಬಂಕ್ ಮಲ್ಕೊಂಡಿದ್ದು ಬೆಳಗ್ಗೆ ಏನು ಮಾಡ್ತೀನಿ, ಆಸ್ಪತ್ರೆಗೆ ಹೋಗಿ ನಮ್ಮವ್ರು ಫೋನ್ ಮಾಡಿದ್ದೆ, ಅವ್ರು ಹೇಳ್ತಾರೆ ಹಿಂಗೆ ಎಕ್ಸ್ರಾ ಮಾಡಿಸು ಅಂತೆಲ್ಲ ಹೇಳಿರ್ತಾರೆ. ಹಂಗಾಗಿ ಆಸ್ಪತ್ರೆಗೆ ಹೋಗಿ ಎಕ್ಸ್ರಾ ಮಾಡೋಕೆ ಕೊಡ್ತೀನಿ. ಅವ್ರು ಏನು ಮಾಡ್ತಾರೆ, 7ನೇ ತಾರೀಕು ಕೊಡ್ತಾರೆ ಎಕ್ಸ್ರಾ ಇದು ಮಾಡೋಕ್ಕೆ. 7ನೇ ತಾರೀಕು ಕೊಡ್ತಾರೆ. ಸರಿ ಅಂದ್ಬಿಟ್ಟು ಮಾಮೂಲಿ ಆ ಮಾತ್ರೆ ಗೀತ್ರೆ ಬರ್ಕೊಡ್ತಾರೆ.
7ನೇ ತಾರೀಕು
18ನೇ ತಾರೀಕಲ್ಲಿ ನಡೆದಿರೋದು ಹೋದ ತಿಂಗಳು.
ಹೋದ ತಿಂಗಳು 18ಕ್ಕೆ.
ಹಾಂ ಹೌದು, 18, 19, 20ನೇ ತಾರೀಕು ಒಳಗಡೆ.
ಫಾಸ್ಟ್ ನ್ಯೂಸ್ ಅದು ಹೇಳು.
ಏನು ಮಾಡ್ತೀನಿ, ಅವರು ಸರಿ ಅಂದ್ಬಿಟ್ಟು ನಾನು ಅದನ್ನು 17ನೇ ತಾರೀಕು ಬರ್ದಿತ್ತಲ್ಲ ಸರಿ ಅಂದ್ಬಿಟ್ಟು ನಾನೇನೋ ಬಂದು ಆಮೇಲೆ ಮಾಡ್ಸೋದ ಅಂದ್ಬಿಟ್ಟು ಬರ್ತೀನಿ. ಆಗ ಬಂದಾಗ ಏನು ಮಾಡ್ತೀನಿ, ಒಬ್ಬರು ಇಲ್ಲೇ ಲಾಯರ್ ಅವ್ರನ್ನ ಇಟ್ಕೊಂಡು ಲಾಯರ್ ಅವ್ರಿಗೆ ಮಾಮೂಲಿ ಗೂಗಲಲ್ಲಿ ಸಿಗುತ್ತೆ ಲಾಯರ್ದು ನಂಬರು, ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬಿಟ್ಟು ಈ ಥರ ಹಿಂಗಾಯ್ತು ಅಂತ ಹೇಳ್ತೀನಿ. ಅವರು ಹಿಂಗೆ ಟೈಪ್ ಮಾಡಿ ಕೊಡಿಸ್ತಾರೆ ಹಿಂಗೆಲ್ಲ ಇದು ಮಾಮೂಲಿ ದೂರ ಮಾಡೋಕ್ಕೆ. ನಾನೇನು ಮಾಡ್ತೀನಿ, SP office ಹತ್ರ ಹೋಗಿ ಕೊಡೋದ ಅಂತೇಳಿ SP ಆಫೀಸ್ಗೆ ಹೋಗ್ತೀನಿ. ಅಲ್ಲೇನು ಮಾಡ್ತಾರೆ, ನಾನು ಕೊಡಬೇಕು ಅನ್ನೋಷ್ಟರಲ್ಲಿ ಏನೋ ಟೈಮಿಂಗ್ಸ್ ಕೊಟ್ಟಿರ್ತಾರೆ, ಇನ್ನೊಂದು 10 ನಿಮಿಷ ಇರಪ್ಪ ಅಂತ. ಅಷ್ಟರಲ್ಲಿ ಏನು ಮಾಡ್ತಾರೆ, ಈ ಪೊಲೀಸ್ನವರು ಇಲ್ಲಿ ಮಾಮೂಲಿ ಸರ್ಕಲ್ ಇನ್ಸ್ಪೆಕ್ಟರ್ ಇದ್ದಾರಲ್ಲ, ಅವ್ರು ಅಲ್ಲಿಗೆ ಬಂದಿರ್ತಾರೆ.
ಎಲ್ಲಿಗೆ ಬರ್ತಾರೆ?
ಅಲ್ಲಿ SP ಆಫೀಸಿಗೆ ಬಂದಿರ್ತಾರೆ. ನಾನು ಹಿಡ್ಕೊಂಡಿರ್ತೀನಲ್ಲ, ಅದು ನೋಡ್ಬಿಟ್ಟು ಏನೋ ಹಂಗೆ ವಿಚಾರಿಸ್ಬಿಟ್ಟು ಇಲ್ಲ ಅವ್ರು ಹೇಳ್ತಾರೆ, ಇನ್ನೊಬ್ಬರು ಡ್ರೈವರ್ ಹೇಳ್ತಾರೆ, ಇದು ಸರ್ ಸರ್ಕಲ್ ಇನ್ಸ್ಪೆಕ್ಟರ್ ಸರ್ ಏನೋ ನಮ್ಮದು ಸ್ಟೇಷನ್ ಎಲ್ಲ ಘಾಟಿ ನಡೆದೈತೆ, ಈ ಹುಡುಗ ಕಂಪ್ಲೇಂಟ್ ಕೊಡೋಕೆ ಬಂದವನೇ ಅಂತ ಹೇಳ್ತಾರೆ ಅವ್ರಿಗೆ. ಆಮೇಲೆ ಏನು ಮಾಡ್ತಾರೆ, ಅವ್ರನ್ನ ಒಂದು 5 ನಿಮಿಷ ಆದ್ಮೇಲೆ ಕರೆದು, ಏ ಬಾಪ ಇಲ್ಲಿ ಇದು ನಮ್ಮ ಸ್ಟೇಷನ್ಗೆ ಬರುತ್ತೆ, SP ಅವರು ನಮಗೇನೆ ಇದನ್ನು ಕೊಡ್ತಾರೆ, ನೀನು ಬಾ ಅಂದ್ಬಿಟ್ಟು ಜೀಪಲ್ಲಿ ಕರ್ಕೊಂಡು ಹೋಗ್ತಾರೆ ನನಗೆ.
ಹ್ಞೂ. ಸರಿ.
ಕರ್ಕೊಂಡು ಹೋದಾಗ ಏನು ಮಾಡ್ತಾರೆ, ಹಿಂಗೆ ಎಕ್ಸ್ರೇ ಮಾಡಿಸು, ಅದೇನು ಎಂಕ್ವೈರಿ ಇದು ಮೇಡಮ್ ಈ ಥರ ನಡೆದಿದೆ ಅಂತ ಅವರೆಲ್ಲ ಒಬ್ಬರು ಮೇಡಮವ್ರು ಇರ್ತಾರೆ ಒಳಗಡೆ, ಇದೇನು ಗಲಾಟೆ ಆಗಿದೆ ಅಂತ ಎಂಕ್ವೈರಿ ಮಾಡಿ ಅಂತೇಳಿ ಮಾಡಿಸ್ತಾರೆ.
ಹ್ಞೂ. ಹ್ಞೂ.
ನನ್ನ ಹೆಸರು ಫೋನ್ ನಂಬರು ಎಲ್ಲ ತಗೊಂಡು ಎಂಟ್ರಿ ಮಾಡ್ಕೋತಾರೆ.
ಹ್ಞೂ.
ಆಮೇಲೆ ಏನು ಮಾಡ್ತಾರೆ, ನೀನು ಹೋಗಪ್ಪ, ನೀನು ಹಿಂಗೆ ಆಸ್ಪತ್ರೆಗೆ ಹೋಗಿ MRI ಮಾಡಿಸ್ಕೊಬಾ ಅಂತೇಳಿ ಅವ್ರ ಕಡೆಯಿಂದನೇ ಪೊಲೀಸ್ನವ್ರ ನಂಬರ್ ಕೊಡ್ತಾರೆ. ಆಸ್ಪತ್ರೆ ಸಿಬ್ಬಂದಿ ಹತ್ರ ಅಲ್ಲಿರ್ತಾರೆ ಪೊಲೀಸ್ನವರು.
Super, okay.
ಅವಾಗೇನು ಅವರು ಕರ್ಕೊಂಡು ಹೋಗ್ತಾರೆ. ಆಗ ಆಗಲ್ಲ, ಏನಾಗುತ್ತೆ, 9 ಗಂಟೆಗೆ ಬನ್ನಿ ಅಂತ ಹೇಳ್ತಾರೆ.
ಸರಿ, ಸ್ವಲ್ಪ ಬೇಗ ಬೇಗ ಹೇಳಿ.
MRI ಮಾಡ್ಸೋಕ್ಕೆ MRI ಮಾಡ್ಸೋಕೆ ಹೇಳ್ತಾರೆ. ಆಗ ಏನು ಮಾಡುತ್ತೆ, ಅದಾಗಲ್ಲ. ಮತ್ತೇನು ಮಾಡ್ತೀನಿ ನಾನು, ಲಾಯರ್ ಒಬ್ರಿಗೆ ಫೋನ್ ಮಾಡ್ತೀನಿ, ಈ ಥರ ಆಯಿತು ಸರ್, ಹಿಂಗೆ ಪೊಲೀಸ್ನವರೇ ಬಂದು ಹಿಂಗೆ ಕರ್ಕೊಬಂದರು, SP ಕೊಡೋಕ್ಕಾಗಲಿಲ್ಲ ಅಂತ ಹೇಳ್ತೀನಿ.
ಹ್ಞೂ.
ಅಂದಾಗ ಯಾಕೋ ಹಂಗೆ ಮಾಡಿದೆ ನೀನು SPಗೆ ಕೊಡಬೇಕಾಯ್ತಲ್ವ ಅಂತ ಹೇಳ್ತಾರೆ. ಇನ್ನೊಂದು ಜೆರಾಕ್ಸ್ ಕಾಪಿ ಇರುತ್ತಲ್ಲ, ಅದನ್ನು ತಗೊಂಡೋಗಿ ತಿರ್ಗಿ SP ಅವ್ರ ಹತ್ರನೇ ಹೋಗ್ತೀನಿ.
ಹ್ಞೂ.
SP ಅವ್ರ ಹತ್ರ ಹೋಗಿ ಕೊಡ್ತೀನಿ. ಅಲ್ಲಿ ಫೋನ್ ಮಾಡ್ತಾರೆ ಸರ್ಕಲ್ ಇನ್ಸ್ಪೆಕ್ಟ್ರಿಗೆ, ಏನಪ್ಪ ಈ ಥರ ಹುಡುಗ ಹಿಂಗೆ ಕೇಳ್ಕೊ ಬಂದವನೇ, ಏನಿದು ಕತೆ ಅಂತ ಹೇಳ್ತಾರೆ.
ಹ್ಞೂ.
ಹಿಂಗೆ ನೆನ್ನೆಲ್ಲ ನಡೆದಿದ್ರು ನೀವು ಇನ್ಫಾರ್ಮ್ ಮಾಡಿಲ್ವಲ್ಲ ನಮಗೆ, ಏನು ಅಂತ ಕೇಳ್ತಾರೆ.
ಹ್ಞೂ. ಹ್ಞೂ.
ಸರ್ ಇಲ್ಲ, ಅವನು ಹುಡುಗ ದೇವಸ್ಥಾನದ ತಲೆ ಮಲಗ್ತೀನಿ ಅಂತ ಹಠ ಮಾಡ್ತಿದ್ನಂತೆ, ಅದಕ್ಕೆ ಏನೋ ಹೊಡೆದಿದ್ದಾರೆ ಪೊಲೀಸ್ನವರು ಅಂತ ಅವ್ರು ಹೇಳ್ತಾರೆ.
ಹ್ಞೂ. ಹ್ಞೂ.
ಆಮೇಲೆ ಆ ಹುಡುಗ ಅಲ್ಲಿ ಸ್ಟೇಷನ್ ಅದು ದೇವಸ್ಥಾನ ಹತ್ರ ಮಲ್ಕೋತೀನಿ ಅಂದರೆ ನಿಮ್ಗೇನು ಪ್ರಾಬ್ಲಮ್ಮು ಅಂತ ಓಪನ್ ಸ್ಪೀಕರೇ ಕೊಟ್ಟಿರ್ತಾರೆ SP ಅವರು.
ಹ್ಞೂ.
ಮಲ್ಕೋತೀನಿ ನೀವು ಯಾಕೆ ಹೊಡೆದ್ಬಿಡ್ತೀರ ಅವ್ನಿಗೆ, ಏನು ತೊಂದರೆ, ಏನು ಕೇಳಿ ಹೊಡೆದ್ಬಿಡ್ತೀರ ನೀವು, ಅದೇನು ನಡೆದೈತೋ ಒಟ್ನಲ್ಲಿ ನನಗೆ ರಿಪೋರ್ಟ್ ಮಾಡ್ಬೇಕು ನೀವು, ಇದನ್ನು ಹುಡುಗನ ಕಳಿಸ್ತೀನಿ, ಅದೇನು ಮಾಡಿ ಅಂತ ಹೇಳ್ತಾರೆ.
ಹ್ಞೂ.
ನೋಡಿ ಇಷ್ಟೆಲ್ಲ ಆಗೈತೆ. ಅವರೇನು ಅವ್ರ ಹತ್ರನೂ ಹೋಗಿ ಸೆಕೆಂಡ್ SP ಹತ್ರನೂ ಹೋಗಿ ಕಂಪ್ಲೇಂಟ್ ಕೊಡ್ತೀನಿ. ಇನ್ನೊಬ್ಬರು ಅದೇ ಪೊಲೀಸ್ನವರು ಹೇಳಿರ್ತಾರೆ, ಬೆಳಿಗ್ಗೆ ಹೋಗಿ ಇಸ್ಕೋಬೇಕಾದ್ರೆ ಡಾಕ್ಯುಮೆಂಟ್ಸ ಇಲ್ಲೆಲ್ಲ ಓಡಾಡಬಾರ್ದು, ನೀನು ಓಡಾಡಿದ್ರೆ ನಿನ್ನ ಮೇಲೆ ಕೇಸ್ ಹಾಕ್ತೀನಿ ಅಂತ ಹೇಳಿ ಪೊಲೀಸ್ನವರು ಕೂಡ ಹೇಳಿರ್ತಾರೆ.
ಹ್ಞೂ.
ಒಬ್ಬ ಬೆಳಿಗ್ಗೆ ಅದೇ ಡಾಕ್ಯುಮೆಂಟ್ಸ್ ಇಸ್ಕೊಬರಕ್ಕೆ ಹೋಗಿರ್ತೀನಿ.
ಹ್ಞೂ.
ಹಾಂ, ಇಲ್ಲೆಲ್ಲ ಓಡಾಡೋದು ಮತ್ತೇನೋ ಓಡಾಡಿದ್ರೆ ನಿನ್ನ ಮೇಲೆ ಕೇಸ್ ಹಾಕ್ತೀನಿ ಅಂತ ಹೇಳಿ ಹೇಳ್ತಾರಲ್ಲ, ಅವ್ರ ಮೇಲೂ ಒಂದು ಕೇಸ್ ಕೊಟ್ಟಿದ್ದೀನಿ.
ಹ್ಞೂ.
ಒಟ್ಟಿನಲ್ಲಿ ಹೊಡೆದವ್ರ ಮೇಲೆ ಆಮೇಲೆ ಪೊಲೀಸ್ನವ್ರ ಮೇಲೆ ಕೇಸ್ ಕೊಟ್ಟಿದ್ದೀನಿ. ಅವ್ರು ಇನ್ನೂ ಒಟ್ಟಿನಲ್ಲಿ ಏನೂ ಹೇಳ್ತಾನೆ ಇಲ್ಲ ಪೊಲೀಸ್ನವರೆಲ್ಲ ತಗೊಂಡು.
ಒಟ್ಟಲ್ಲಿ ನಿಮ್ದು ಏನು ಮ್ಯಾಟ್ರ್ ಅಂದರೆ, ಈಗ ಪೊಲೀಸವ್ರಿಗೆ ನೀವು ಚಪ್ಪಲಿಯಿಂದ ಹೊಡೆದ್ರಿ, ಅವರು ಚಪ್ಪಲಿಯಿಂದ ಹೊಡೆದ್ರು.
ಅವ್ರು ಮೊದಲು ಹೊಡೆದಿದ್ದು, ನಾನು ಮೊದಲು ಹೊಡೆದಿಲ್ಲ.
ಹ್ಞೂ.
ಅವರೇ ಮಾಡಿ ಮೊದಲೇ ಅವರೇ ಹೊಡೆದಿದ್ದು, ಆಮೇಲೆ ನಾನು ಹೊಡೆದಿದ್ದು ಅಷ್ಟೇ.
ಆಯಿತು. ಈಗ ಅವರು ಪೊಲೀಸ್ ಸ್ಟೇಷನ್ ಪೊಲೀಸವರು ಅಲ್ಲಿ ದೇವಸ್ಥಾನದಲ್ಲಿ ಕೆಲವೊಂದು ಕಡೆ ನಾವು ನೋಡಿದ್ದೀವಿ, ಮಲ್ಕೊಳ್ತೀನಿ ಅಂತ ಬಂದು ಮಲ್ಕೊಳ್ತಾರಂತೆ, ಅಲ್ಲಿಂದ ಏನೇನೋ ಕಳ್ತನ ಮಾಡ್ಕೊಂಡು ಹೋಗ್ತಾರಂತೆ.
ಹಾಂ,
ಅದಕ್ಕೂ ಕೇಳಿರ್ಬೋದಲ್ಲ ಪೊಲೀಸರು?
ಇಲ್ಲ, ಅದನ್ನೇನು ಮುಂಚೆನೇ ಇನ್ನೊಂದು ದಿವಸ ಮಲಗಿದಾಗ ಇನ್ಫಾರ್ಮ್ ಮಾಡಿದರು ಪೊಲೀಸ್ನವರು.
ಹ್ಞೂ.
ಮಲಗಿದಾಗ ಬಂದು ಪೊಲೀಸ್ನವ್ರು ಕೇಳಿದ್ರು, ಯಾರಪ್ಪ ಇದ್ದಾರೆ ಇಲ್ಲಿ ಅಂತ. ಇಲ್ಲ ಸರ್, ನಾನು ಒಬ್ಬನೇ ಇರೋದು. ಸರಿ ಆಯಿತು ಮಲ್ಕೊ ಅಂತ ಹೇಳಿದರು ಮುಂಚೆನೇ.
ಈಗ ನಿಮ್ಮ ಕೇಸ್ ನಡೆಸ್ತಾ ಇರೋದು ಲಾಯರ್ ಯಾರು?
ಅವ್ರ ಕೇಸ್ ಏನೋ ಅವರು ಒಟ್ಟಿನಲ್ಲಿ ಟೈಪಿಂಗ್ ಮಾಡಿಕೊಟ್ಟಿದ್ದಾರೆ ಅಷ್ಟೇ, ಏನು ಕೇಸ್ ಏನು ನಡೆಸ್ತಾ ಇಲ್ಲ.
ಹ್ಞೂ
ಮಾಮೂಲಿ ಈಗ ಕೊಡಬೇಕಾದ್ರೆ ದೂರು ಕೊಡಬೇಕಾದ್ರೆ ಬರ್ಸ್ತಾರಲ್ಲ, ಅದನ್ನ ಮಾತ್ರ ಮಾಡಿದ್ದಾರೆ.
ಹ್ಞೂ.
ಯಾರೂ ಮುಂದೆ ಬರ್ತಾ ಇಲ್ಲ ಇದಕ್ಕೆಲ್ಲ.
ಯಾವ ಸ್ಟೇಷನ್ ಇದು?
ನೀನು Chitradurga police station, city police station.
Chitradurga police station, Chitradurga city police station.
ಹ್ಞೂ
ಈಗ ಇಷ್ಟೆಲ್ಲ ನಡೀತಲ್ಲ, ನೀವು ಯಾರ್ದು ಮಾರ್ಕೆಟ್ ಮಾಡಕ್ ಹೋಗಿದ್ರಲ್ಲ, ಪಬ್ಲಿಸಿಟಿ ಕೊಡೋಕೆ, ಯಾವುದು ಫ್ಯಾನು, ರಾಲಿ ಫ್ಯಾನು,
ಹ್ಞೂ ಹೌದು. ಹಾಂ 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 ಹೌದು. ಹಾಂ ಹಾಂ ಹೌದು.
ಅವ್ರು ನಿಮಗೆ ಸಹಾಯ ಮಾಡ್ತಾ ಇಲ್ವಾ?
ಇಲ್ಲ, ಅವ್ರಿಗೆ ಸ್ಟೇಷನಲ್ಲಿ ಅದೇ ಊರವರಲ್ಲ, ನಮಗೆ ನೋಡಪ್ಪ ನಾವು ಎದುರಾಕೊಳ್ಳೋಕ್ಕಾಗಲ್ಲ.
ಹ್ಮ್
ಅಂದರೆ ಕಂಪ್ನಿಯವ್ರು ಏನಂದರೆ, ಕಂಪ್ನಿಯವ್ರು ಇದ್ದಾರಲ್ಲ ಅವರು ಕೊಡು ಕಂಪ್ಲೇಂಟ್ ಅಂತ ಹೇಳಿದ್ದಾರೆ.
ಹ್ಮ್
ಅವರಿರೋದು ಬೆಂಗಳೂರಲ್ಲಿ ಇರೋದು ಅವರು.
ಹ್ಮ್
ಇಲ್ಲಿ ಡಿಸ್ಟ್ರಿಬ್ಯೂಟ್ರ್ ಇದ್ದಾರಲ್ಲ ಇವರು, ನೋಡಪ್ಪ ನನಗೆಲ್ಲ ಗೊತ್ತಿರೋರೆ ಇಲ್ಲಿ, ನಾವು ಹಂಗೆಲ್ಲ ಮಾಡೋಕ್ಕಾಗಲ್ಲ, ನೀನೇನು ಕಂಪ್ಲೇಂಟ್ ಕೊಡ್ತೀಯ ಬೇಕಾದ್ರೆ ಕೊಟ್ಕೋ, ಅದು ಅದಕ್ಕೂ ನಮಗೂ ಸಂಬಂಧ ಇಲ್ಲ ಅಂತ ಹೇಳಿದ್ರು ಅವರು.
ಹ್ಮ್. ಡಿಸ್ಟ್ರಿಬ್ಯೂಟರು.
ಹಾಂ ಹೌದು.
ಹ್ಮ್. ಈಗ
ಹ್ಞೂ
ನನಗೆ ನಿಮ್ದೊಂದು ಫೋಟೋ ಕಳಿಸಿ, ನೀವು ಮಾತಾಡಿರೋದೆಲ್ಲ ಟೆಲಿಕಾಸ್ಟ್ ಮಾಡ್ತೀನಿ.
ಹ್ಞೂ
ನಿಮ್ದೊಂದು ಫೋಟೋ.
ಹ್ಞೂ.
ಆಮೇಲೆ ಅಲ್ಲಿ ನಡೆದಿದ್ದ ಘಟನೆಗೆ ಯಾವುದು ವಿಡಿಯೋ ಇಲ್ವಾ ನಿಮ್ಮ ಹತ್ರ?
ಇಲ್ಲ, ಅದು ಮಳೆ ಬಂದ್ರಿಂದ ಆಗಿರೋದ್ರಿಂದ ಅದು ಆಗಿಲ್ಲ. ಮಾತ್ರ ಕಾಲ್ ಲೀಸ್ಟ್ ಪೊಲೀಸ್ನವ್ರು ಮಾಡಿದ್ರಲ್ಲ ಇವಾಗ ಮಾಮೂಲಿ ಒಂದು 5
ಅದೆಲ್ಲ ಇರುತ್ತೆ, ಅದೆಲ್ಲ ಇರುತ್ತೆ.
ಹಾಂ.
ಈಗ ಕಾಲ್ ಲಿಸ್ಟ್ ಅಂದ್ರೆ ರೆಕಾರ್ಡಿಂಗ್ ಇದೆಯಾ?
ಇಲ್ಲ, ರೆಕಾರ್ಡಿಂಗ್ ಇಲ್ಲ. ಅಂದರೆ ಅವ್ರು ಮಾತಾಡಿರೋದು ಒಂದು 15 ನಿಮಿಷ ಐತೆ. ಯಾಕೆ ಕಂಪ್ಲೇಂಟ್ ಕೊಟ್ಟೆ ಅಂತೇಳಿ ಫೋನ್ ಮಾಡಿದ್ರು ಒಬ್ಬರು ಪೊಲೀಸ್ನವರು.
ಓ, ಅದಿದೆಯಾ? ಮಾತಾಡಿರೋದಿದೆಯಾ?
ಇಲ್ಲ ಇಲ್ಲ, ಒಟ್ನಲ್ಲಿ ಅದು ರೆಕಾರ್ಡ್ ಮಾಡ್ಕೊಂಡಿಲ್ಲ ಅದನ್ನು.
ಹಾಂ. ನೀನು ಹೇಳ್ತಿರೋದೆಲ್ಲ ನಿಜಾನೇ ಅಂತ ಹೆಂಗ್ ನಂಬೇಕು ನಾವು?
ಅಲ್ಲ, ನಾನು ಈಗ ಕಂಪ್ಲೇಂಟ್ ಕೊಟ್ಟಿದ್ದೀನಲ್ಲ, ಅವ್ರಿಗೆ ಕಂಪ್ಲೇಂಟ್ ಕೊಟ್ಟಿದ್ದೀನಿ.
ಹ್ಞೂ.
ಮಾರನೆಗೆ ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ ಇದು.
ಆಯ್ತು, ನಾನು ಇದೆಲ್ಲ ಟೆಲಿಕಾಸ್ಟ್ ಮಾಡ್ತೀನಿ, ಟೆಲಿಕಾಸ್ಟ್ ಮಾಡ್ತೀನಿ.
ಹಾಂ, ಅಂದರೆ ಇವಾಗ ಪೊಲೀಸ್ ಇನ್ಸ್ಪೆಕ್ಟ್ರ್ ಫೋನ್ ಮಾಡಿದ್ದೆ ಇವಾಗ.
ಹ್ಞೂ
ಯಾವುದೋ ಅವ್ರಿಗೆ ಕೊಟ್ಟಿದ್ದೀನಿ ನಾನು, ಅವ್ರಿಗೆ ಕಂಪ್ಲೇಂಟ್ ಕೊಟ್ಟೆ ಹೇಳಿದ್ದಾಗಲೂ ಈಗ ಫೋನ್ ಮಾಡಿ ಕೇಳಿದ್ರೆ ಏನಾಯಿತು ಸರ್ ಅಂತ ಕೇಳಿದ್ರೆ, ಇಲ್ಲ ನಾನು ಒಂದು 12 ಗಂಟೆಗೆ ಫೋನ್ ಮಾಡಿ ಅಂತ ಹೇಳಿದ್ರು ನಿನ್ನೆ.
ಹ್ಞೂ
ಈಗ ಮಾಡಿದೆ, ನಾನು ಯಾವುದೋ ಕೆಲಸದ ಮೇಲೆ ಇದ್ದೀನಪ್ಪ, ನಾನು ಒಂದು ಆಮೇಲೆ ಮಾಡ್ತೀನಿ ನಾನು ಅಂದ್ಬಿಟ್ಟು ಹೇಳಿದ್ರು ಇವಾಗ.
ಹ್ಞೂ
ಇನ್ನು ನೋಡ್ಬಿಟ್ಟು ನಾನು ಏನು ನಡೆದೈತೆ ಅದು ಹೆಂಗೆ ಮಾಡವ್ರೆ ಅದನ್ನ ನೋಡ್ಬಿಟ್ಟು ಹೇಳ್ತೀನಿ ಅಂತ ಅಂತ ಅಂದರು ಅಷ್ಟೇ.
ಹ್ಞೂ. ಆಯಿತು, ನಿಮಗೆ ನಿಮ್ಮದು
ಇಷ್ಟು ದಿವಸ ಆದರೂ ಅದೇ ಏನೋ ಮುಚ್ಚಾಕೋಕ್ಕೆ ಇದನ್ನು ಮಾಡ್ತಾವ್ರೆ ಅಂತ ಅನ್ನಿಸ್ತು ಅಷ್ಟೇ.
ಹ್ಞೂ.
ಅದು ಎಂಕ್ವೈರಿಗೂ ಕರೆದಿದ್ರು ಮೇಡಮ್ ಅವರೊಬ್ಬರು ನನ್ನ.
ಈಗ ಮೇಡಮ್ ಹೆಸರೇನು?
ಅವ್ರ ಹೆಸರು ಗೊತ್ತಿಲ್ಲ ನನಗೆ, ಮರ್ತುಬಿಟ್ಟೆ ನಾನು.
ಇನ್ಸ್ಪೆಕ್ಟರ್ ಹೆಸರೇನು?
ಅವ್ರ ಹೆಸರು ಗೊತ್ತಿಲ್ಲ. ನಾವಿಲ್ಲಿ ನಾವು ಮಂಡ್ಯದವ್ರು ಆಗಿರೋದ್ರಿಂದ ಅವ್ರ ಹೆಸರು ಯಾರ ಹೆಸರು ನಮ್ಗೆ ಗೊತ್ತಿಲ್ಲ.
ಅಂದ್ರೆ ಮಂಡ್ಯದವರಾದ್ರೆ ಯಾರ್ದು ಹೆಸರು ತಿಳ್ಕೊಳ್ಳಲ್ವಾ ಮಂಡ್ಯದವರು?
ಲಾಯರ್ ಇಲ್ಲ ಸರ್, ನಮ್ಗೆ ಯಾಕೆಂದರೆ ಹೆಸ್ರು ಕೇಳಿದ್ರೆ ಏನಂತಾರೆ ಅನ್ಕೊಂಡು ನಾನು ಅಷ್ಟು ನಮಗೆ ಏನೋ ಅಂತಾರೆ ಅಂದ್ಬಿಟ್ಟು ನಾವು ಕೇಳಕ್ಕೆ ಹೋಗಲಿಲ್ಲ ಸರ್ ಅಷ್ಟೇ.
ಹಾಂ. ನಾನು ನೋಡ್ತಾ ಇರೋದು ಮಂಡ್ಯದಿಂದನೇ ದಡ್ಡ ಒಬ್ಬ ಇದ್ದಾನಂದ್ರೆ ಅದು ನೀನೇ ಅನ್ಸುತ್ತೆ.
ಹ್ಞೂ, ಆಯ್ತು, ನನಗೆ ನಿನ್ನ ಫೋಟೋಸ್ ಎಲ್ಲ ಕಳಿಸು, ನಾನು ಅದನ್ನೆಲ್ಲ ಟೆಲಿಕಾಸ್ಟ್ ಮಾಡ್ತೀನಿ.
ನಾ ಇರ್ಬೋದು ಸರ್. ಹಾಂ.
ನನಗೆ ಅದು ಇನ್ಸ್ಪೆಕ್ಟರ್ ನಂಬರ್ ಕಳಿಸು, ಮಾತಾಡ್ತೀನಿ.
ಹ್ಞೂ, ಸರಿ ಸರ್, ಆಯಿತು.
ಓಕೆ, ಯಾವತ್ತು ನಡೆದಿರೋದು? 18ನೇ ತಾರೀಕಲ್ವಾ?
ಹಾಂ, 18ನೇ ತಾರೀಕು, ಹೋದ ತಿಂಗಳು.
ಹ್ಞೂ, ಯಾವ ಏರಿಯಾದಲ್ಲಿ ನಡೆದಿರೋದು?
ಚಿತ್ರದುರ್ಗ.
ಅಂದರೆ ಈ ತಿಂಗಳು 18 ಇಲ್ಲ?
ಹೋದ ತಿಂಗಳು 18ನೇ ತಾರೀಕು.
ಓ, ವೆರಿ ತುಂಬ ಫಾಸ್ಟ್ ನ್ಯೂಸ್ ರೀ ಇದು. ಎಷ್ಟು ಬೇಗ ಇದು ಮಾಡಿ.
ಹಾಂ ಹಾಂ.
ಯಾಕೆ ನನಗೆ ನೀವು 1-1.5 ತಿಂಗಳು ಹತ್ತತ್ರ ಆಗ್ತದೆ, ನೀವು ಕಾಲ್ ಮಾಡಿಲ್ಲ?
ಅಲ್ಲ, ನಾನು ಇವ್ರಿಗೆ ಫೋನ್ ಮಾಡಿದ್ದೆ, ಇವರು KRS party ಇದಾರಲ್ಲ,
ಹಾಂ.
ಅಂದರೆ ಅವ್ರು ಯಾರ್ದು ನಂಬರು ನನಗೆ ನಿಮ್ಮದು ಸಿಕ್ಕಲಿಲ್ಲ ಆವಾಗ, ನಾನು ಅಷ್ಟು ನೋಡಲಿಲ್ಲ. ಇವಾಗ ನಾನು ವೀಡಿಯೋಗಳು ನೋಡ್ತಿದ್ನಲ್ಲ ನಿಮ್ಮದು, ಹಂಗಾಗಿ ನಿಮ್ಮದು ಫೇಸ್ಬುಕ್ ಓಪನ್ ಮಾಡಿ ಸಿಕ್ತು ನಿಮ್ಮ ನಂಬರ್.
ಹ್ಞೂ,
ಹಂಗಾಗಿ ನಿಮಗೆ ಮಾಡಿದ್ರೆ ಏನಾರು ಇದ್ರ ಬಗ್ಗೆ ನ್ಯೂಸ್ ಆಗ್ಬೋದು ಅಂತಂದೇಳಿ.
ಏನು ಹೇಳಿದ್ರು KRS ಪಕ್ಷದವರು?
ಅವ್ರು ಹೇಳಿದ್ರು, ಮತ್ತೆ ಫೋನ್ ಎತ್ತುತ್ತಾ ಇಲ್ಲ ಅವರು. ಮಾಡಿ ಕಂಪ್ಲೇಂಟ್ ಮಾಡಿ, ನಾನು ಇನ್ನೊಬ್ಬರ ನಂಬರ್ ಕೊಡ್ತೀನಿ ಅಂತ ಹೇಳಿದ್ರು.
ಯಾರವರು?
ಮೈಸೂರವ್ರು ಅವರು.
ಹ್ಞೂ
ಮೈಸೂರು ಮಾಮೂಲಿ ಅವರು KRS ಅಧ್ಯಕ್ಷರುಗಳೇ ಅವರು.
ಹ್ಞೂ,
ಮಾಡಿ ಅಂತ ಹೇಳಿ ಇನ್ನೊಬ್ರು ನಂಬರ್ ಕೊಡ್ತೀನಿ ಅಲ್ಲೇ ಚಿತ್ರದುರ್ಗದಲ್ಲಿ ಅವರೇ ಅಂದರು. ಅವ್ರದ್ದು ಏನೂ ಕೊಡಲಿಲ್ಲ, ಮತ್ತು ಅವರು ರೆಸ್ಪಾನ್ಸ್ ಮಾಡಲಿಲ್ಲ.
ಎಷ್ಟು ದಿವಸದಿಂದ ರೆಸ್ಪಾನ್ಸ್ ಮಾಡ್ತಿಲ್ಲ ಅವರು KRS ಪಕ್ಷದವರು?
ಆವಾಗಲೇ ನಡೆದಾಗ್ಲೇ ನಾನು 21ನೇ ತಾರೀಕು 22ನೇ ತಾರೀಕೇನೋ ಫೋನ್ ಮಾಡಿದ್ದೆ ಅವ್ರಿಗೆ,
ಆವತ್ತರಿಂದ ಇಲ್ಲಿವರೆಗೂ ರೆಸ್ಪಾನ್ಸೇ ಮಾಡ್ತಿಲ್ಲ.
ರೆಸ್ಪಾನ್ಸೇ ಮಾಡಲಿಲ್ಲ. ಆಮೇಲೆ ವಿಜಯ ಕರ್ನಾಟಕ ಹೋಗಿದ್ದೆ ಪೇಪರ್ಗೆ ಹಾಕ್ಸೋದು ಅಂತೇಳಿ, ಅವ್ರಿಗೆ ಮಾಹಿತಿ ಕೊಡೋದು ಅಂತೇಳಿ.
ಸರಿ. ಹ್ಞೂ
ಅವರು ಇಲ್ಲಪ್ಪ ಇದು ನಮ್ಮ ಅದೇನೋ ಸರಿ ಆ ವಿಷಯ ಎಲ್ಲ ಹೇಳ್ದೆ ಹಿಂಗೆ ನಡೀತು ಅಂತ.
ಹ್ಞೂ
ಅವರು ಏನೂ ರೆಸ್ಪಾನ್ಸ್ ಮಾಡಲಿಲ್ಲ.
ಹ್ಞೂ, ಯಾಕೆ ರೆಸ್ಪಾನ್ಸ್ ಮಾಡಿಲ್ಲ ಅವರು?
ಸರಿ, ಅದೇ ಏನಾಗೈತೆ ಅಂದರೆ ಇದು ನಂಬೋಕ್ಕೆ ಅಸಾಧ್ಯ ಆಗೈತೆ ಇದು. ಈ ಪೊಲೀಸ್ನವ್ರು ಹಿಂಗೆ ಮಾಡಿದ್ರ ಅನ್ನೋದೇ SP ಅವರು ನಂಬ್ತಾ ಇಲ್ಲ. ಆಮೇಲೆ SP ಅವರು ನಂಬಿದ್ರು ಆಮೇಲೆ ಲಾಸ್ಟಲ್ಲಿ.
ಹ್ಞೂ,
ಅಂದರೆ ಈ ಥರ ನಡೆದಿರೋದ್ರಿಂದ ನಂಬೋದೇ ಕಷ್ಟ.
ಆ ಪೇಪರ್ ಅವ್ರಿಗೆ ಹೇಳೋದು ನೀನು ನಂಬಕ್ಕೆ ಅಸಾಧ್ಯ ಅಂತೇಳಿ ಟೈಟ್ಲ್ ಹಾಕಿನೇ ಹಾಕಿ ಅಂತ.
ಹಾಕಿ ಸರ್, ತೊಂದರೆ ಏನಿಲ್ಲ, ಹಾಕಿ. ನಾನು ಅಲ್ಲ, ನಾನು ಹೇಳ್ತಾ ಇರೋದು ಅವ್ರು ಹೇಳಿಲ್ಲ, ಅವರು ನಂಬೋಕ್ಕೆ ಅದನ್ನು ಹಾಕೋಕ್ಕೆ ಒಂದು ನ್ಯೂಸ್ ಮಾಡ್ಬೋದಿತ್ತಲ್ಲ ಅವರು.
ಹ್ಞೂ
ಈ ಥರ ಘಟನೆ ನಡೆದಿದೆ, ನಿಜವಾ ಸುಳ್ಳು ಅಂತಲ್ಲ. ಈಗ ಈ ಸುಳ್ಳಾಗಿದೆ ನಾನೇ ಇದ್ದೀನಲ್ಲ, ಈಗ ವ್ಯಕ್ತಿ ನಾನೇ ಇದ್ದೀನಲ್ವಾ, ಕಂಪ್ಲೇಂಟು ಕೊಟ್ಟಿದ್ದೀನಿ, ಇದೆಲ್ಲ ಇದ್ರು.
ಹ್ಞೂ, ಈಗ ಎಲ್ಲಿದ್ಯಪ್ಪ?
ಇವಾಗ ಸರ್ ನಾನು ಕೆಲಸದ ಮೇಲೆ ಇದ್ದೀನಿ, ಇಲ್ಲಿ ಶಿವಮೊಗ್ಗದ ಹತ್ರ ಇದ್ದೀನಿ ನಾನು ಇವಾಗ.
ಆಯಿತು, ನಮ್ಗೆ ನಿಂದು ಫೋಟೋಸ್ ಕಳಿಸು. ಆ ಗಾಡಿದು ಏನದು ಫ್ಯಾನ್ದು ಗಾಡಿ ಇದೆಯಲ್ಲ, ಅದು ಒಂದು ಫೋಟೋ ಕಳಿಸು.
ಹಾಂ ಹಾಂ. ಹ್ಞೂ, ಸರಿ.